ಪ್ರೇಮ ವೀಣಾ ಹೃದಯ ವೀಣಾ ಓಂಕಾರನ, ಓಂ ದಶ್ಯ ವೀಣಾ ಹರ್ಷ ವೀಣಾ ಜೈಕಾರನ. ಸೌಂದರ್ಯವೇ ಸಂಗೀತವೇ ಹೃದಯಗಳ ಸೇತುವೆ, ಸುಪ್ರಭಾತ ಜನ್ಮದಾತ ಹೃದಯಗಳ ಪ್ರಥಮ ಪಾಠ. ಅಹೋ ಪ್ರೇಮ ಕಳ್ಳಲ್ಲೂ ನೀನೇನೆ, ಕಳ್ಳಲ್ಲೂ ನೀನೇನೆ, ನನ್ನಲ್ಲೂ ನೀನೇ ಕಾಣುವೆ, ಕೊತ್ತಲ್ಲೂ ನೀನೇನೆ, ನಿಂತಲ್ಲೂ ನೀನೇನೆ, ಎಲ್ಲೆಲ್ಲೂ ನೀನೇ ಕಾಣುವೆ. ಯಾರೇ ಯಾರೇ ಹೇಳಿಗವಾರೆ, ನಾನಿನ್ನ ಯಾರೈಸರಿ. ಕಳ್ಳಲ್ಲೂ ನೀನೇನೆ, ಕಳ್ಳಲ್ಲೂ ನೀನೇನೆ, ನನ್ನಲ್ಲೂ ನೀನೇ ಕಾಣುವೆ. ಮಾಯವು ಎಂದು ಬರೋದಿಲ್ಲ, ಹೋದೆಂದು ಎಂದೆಂದು ಹೋಗಲ್ಲ, ಈ ಪ್ರೀತಿ ಹೀಗೆ ಕನಿ. ಕಲ್ಲೋಲ ಕಲ್ಲೋಲ ಈ ಪ್ರೇಮ ಜಾಲ, ಯಾರೆಲ್ಲೋ ಬಿಟ್ಟಿಲ್ಲ ಈ ಪ್ರೀತಿ ಜಾಲ.
ರಾಜಕೀಯ ಮಾಡೋದಕ್ಕೆ ಹಣ ಇರ್ಬೇಕು, ಫೀಲ್ಡ್ನಲ್ಲಿ ಹೀರೋ ಆಗಿ ಮೆರೆಯೋದಕ್ಕೆ ಜನ ಇರ್ಬೇಕು. ಕೈಯಲ್ಲಿ ಲಾಂಗ್ ಹಿಡಿದು ಹತ್ತಾರು ರೌಡಿಗಳ ಗುಂಪು ಕಟ್ಟಿ ದೊಡ್ಡ ಡಾನ್ ಆಗಿ ಮೆರೆಯೋದಕ್ಕೆ ಮೀಟರ್ ಬೇಕು.
ಎಲ್ಲರ ಮುಂದೆ ಒಳ್ಳೆಯವನಾಗಿ ಒಳ್ಳೆಯ ಕೆಲಸವನ್ನು ಮಾಡಿ ಸತ್ಯ ಹರಿಶ್ಚಂದ್ರನಾಗಬೇಕಾದರೆ ಒಳ್ಳೆಯ ಗುಣ ಇರಬೇಕು. ಆದ್ರೆ ಈ ಮನೋಹರ ಮಾಡುವ ಕೆಲಸದಲ್ಲಿ, ನಡೆಯುವ ದಾರಿಯಲ್ಲಿ, ಎಡುವ ಹೆಜ್ಜೆಯಲ್ಲಿ ಯಾವ ನನ್ನ ಮಗನಾದರೂ ಅಡ್ಡಗಟ್ಟಿ ತಡೆಯಬೇಕಾದ್ರೆ ಅವನ ಪಣಿಗೆ ಹುಟ್ಟಿರಬೇಕು. ಏನ ಅವ ಅವರ ಅಪ್ಪಗೆ ಹುಟ್ಟಿರ್ಬೇಕು. ಶ್ರೀಮಂತಿಕೆಯ ದರ್ಪದಿಂದ ಸರ್ವ ಸಾಮ್ರಾಜ್ಯ ಕಟ್ಟಿ ಪಟ್ಟಾಂತರ ಲೋಕವನ್ನ ಕಟ್ಟಬೇಕೆಂದು ಹಣ ತೊಟ್ಟಿರುವ ಈ ಮನೋಹರನ ಮಹತ್ವಾಕಾಂಕ್ಷಿಯಾಗಿ ಮನಸ್ಸೆಂಬುದೊಂದು ಮಂಗವಾಗಿ ಕೆರಳಿ ಆ ಅರಳಿದ ಪುಷ್ಪ ಲಕ್ಷ್ಮಿ ಅತ್ತ ಹರಿಹಾಯ್ದು ಹೋಗುತ್ತಿದೆಯಲ್ಲ, ಯಾಕೆ? ಏನವಳ ರೂಪ ಲಾವಣ್ಯದ ಶೃಂಗಾರದ ಸೊಬಗು? ಅವಳ ರೂಪ ಯಾವ ಮತ್ತಿನಲ್ಲಿ ಅವಳ ರೂಪವನ್ನು ಕೆತ್ತಿ ಕಳಿಸಿರಬೇಕು ಆ ಬ್ರಹ್ಮ? ಅವಳ ಸೊಂಟದ ಸೌಂದರ್ಯ, ಕಂಠದ ಮಾಧುರ್ಯ, ಹಾಡಿ ಕುಣಿದಾಗ ಕುಪ್ಪಳಿಸಿ ನಗುವ ಅವಳ ಮಗು ತುಟಿ ಸ್ಥಳಗಳನ್ನು ನೋಡಿ ಹುಚ್ಚನಾಗಿ ಎಚ್ಚರ ತಪ್ಪಿ ಹೋಗಿದ್ದಾನೆ. ಏ ಮನೋಹರ ಲಕ್ಷ್ಮೀ, ನನಗಾಗಿ ಅವತರಿಸಿ ಬಂದಿರುವ ಶೃಂಗಾರದ ಜೀವಂತ ಶಿಲೆಗೆ ನಾ ಭೃಂಗಿಯಾಗಿ ಭೃಂಗಿ ರೂಪದಲ್ಲಿ ನಿತ್ಯ ನನ್ನ ಕಣ್ಮುಂದೆ ಕಾಣುವ ನಿನ್ನನ್ನು ಚುಂಬಿಸಿ ಶಂಭುಲಿಂಗನ ಸಾಕ್ಷಿಯಾಗಿ ನಿನ್ನ ಕರಳಿಗೆ ತಾಳಿ ಕಟ್ಟಿ ನಾನೀ ಭುವನದಲ್ಲಿ ನಕ್ಕು ನಲಿಯದಿದ್ದರೆ ನನ್ನ ಹೆಸರು ಲಕ್ಷ್ಮೀ ಪುತ್ರ ಮನೋಹರನೇ ಅಲ್ಲ.
ಎಂದು ಬರೋದಿಲ್ಲ.